Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಇನ್ನೊಂದು ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಇವತ್ತು ನಾನು ನಿಮಗೆ C-section ಆದಮೇಲೆ ಎಷ್ಟು ದಿನ ನಿಮಗೆ ಬ್ಲೀಡಿಂಗ್ ಆಗುತ್ತೆ ಅನ್ನೋ ಒಂದು ಟಾಪಿಕ್ ಮೇಲೆ ವೀಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ನ ಯಾರೆಲ್ಲ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಸೊ that ನಾನು ಹಾಕೋ ಪ್ರತಿ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಸೊ C-section ಆದಮೇಲೆ ನಿಮಗೆ ಫಸ್ಟು 3 ಡೇಸ್ ಏನಿರುತ್ತೆ, ಸೊ ಅದ್ಯಾವ ರೀತಿ ಇರುತ್ತೆ, ಹಾಗೆ ನಿಮಗೆ ಎಷ್ಟು ದಿನದವರೆಗೂ ನಿಮಗೆ ಇದು ಕ್ಯಾರಿ ಫಾರ್ವರ್ಡ್ ಆಗುತ್ತೆ ನಿಮಗೆ ಬ್ಲೀಡಿಂಗ್ ಎಲ್ಲನೂ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಇದು ಡಿಪೆಂಡ್ ಆಗೋದು ಅವ್ರ ಬಾಡಿನಲ್ಲಿ ಎಷ್ಟು ಬ್ಲಡ್ ಇದೆ, ಅವ್ರ ಬಾಡಿನಲ್ಲಿ ಕಮ್ಮಿ ಬ್ಲಡ್ ಇದೆಯಾ ಅಥವಾ ಅವ್ರ ಬಾಡಿನಲ್ಲಿ ಜಾಸ್ತಿ ಬ್ಲಡ್ ಇದೆಯಾ, ಆ ಥರ ಏನೂ ಇಲ್ಲ. ಇದು ಎಲ್ಲರಿಗೂ C-section ಆದಮೇಲೆ ಆಗುವಂಥ ಪ್ರಾಸೆಸ್ಸೇ. ಸೊ ಇದಾದಮೇಲೆ ಏನು ನಮಗೆ ಫುಲ್ ಬಾಡಿನಲ್ಲಿ ಬ್ಲಡ್ಡೇ ಖಾಲಿಯಾಗಿ ಹೋಗ್ಬಿಡತ್ತಾ, ಅಷ್ಟೊಂದು ಬ್ಲಡ್ ಹೋಗುತ್ತಂತೆ, ಹಂಗ ಹಿಂಗ, ಇದೆಲ್ಲ ರೂಮರ್ಸ್ ನೀವು ಕೇಳಿರ್ತೀರಾ. ಸೊ ಇದಕ್ಕೆಲ್ಲ ನಾನು ನಿಮಗೆ ಒಂದು ಕ್ವಿಕ್ಕಾಗಿ ಕ್ಲಾರಿಫಿಕೇಷನ್ ಕೊಟ್ಟರೆ ಪಾಪ ನಿಮಗೂ ಯೂಸ್ ಆಗುತ್ತೆ. ಸಿನ್ಸ್ ನೀವು ನಂಗೆ ಸುಮಾರು ಜನ ಮೆಸೇಜ್ ಮಾಡ್ತಾ ಇರ್ತೀರಾ, ಏನಂತ ನೀವು ತುಂಬ ಪಾಸಿಟಿವ್ ಆಗಿ ಹೇಳ್ತೀರಾ, ಏನೇ ಇದ್ರೂ ತುಂಬ ಪ್ರಾಕ್ಟಿಕಲಾಗಿ ಹೇಳ್ತೀರಾ ಅಂತ ನಂಗೆ ಮೆಸೇಜ್ ಮಾಡ್ತಾ ಇರ್ತೀರಾ. I am so glad ನೀವೆಲ್ಲ ನನ್ನ ವೀಡಿಯೋಸ್ನ ಇಷ್ಟಪಡ್ತಾ ಇರೋದಕ್ಕೆ. ಇರೋದನ್ನು ಡೈರೆಕ್ಟಾಗೆ ಹೇಳ್ತೀನಿ ನಾನು. ಸುಮ್ಮನೆ ನಿಮಗೆ ಏನೇನೋ ಏನೇನೋ ಹೇಳಿ ಹೆದರಿಸೋದಕ್ಕಿಂತನೂ ಏನು ಎಕ್ಸ್ಪೀರಿಯನ್ಸ್ ಆಗಿದೆ ಅದನ್ನು ಡೈರೆಕ್ಟಾಗಿ ಹೇಳ್ಕೊಂಡ್ರೆ ನಿಮಗೆ ಒಂದು ಡೈರೆಕ್ಟ್ ಫೇಸ್ ಟು ಫೇಸ್ ನಿಮಗೆ ಒಂದು ಕ್ಲಾರಿಫಿಕೇಷನ್ ಸಿಗ್ದಂಗೆ ಆಗುತ್ತೆ. ನನ್ನ ಪ್ರೆಗ್ನೆನ್ಸಿಯಿಂದನೂ ಅಷ್ಟೇ, ನಾನು ನಿಮಗೆ ಏನೇನು ಹೇಳಿದ್ದೀನಿ ಎಲ್ಲನೂ ನನ್ನ ಎಕ್ಸ್ಪೀರಿಯನ್ಸ್ ಮೇಲೇ ನಾನು ನಿಮಗೆ ವೀಡಿಯೋನ ಮಾಡಿರೋದು. ಯಾವುದೇ ಕಾರಣಕ್ಕೂ ನಾನು ಎಲ್ಲೋ ಬೇರೆ ಕಡೆ ಯಾರ್ದೋ ಬೇರೆ ವೀಡಿಯೋಸ್ ನೋಡಿ ಇವ್ರು ಈ ಕಂಟೆಂಟ್ ಮಾಡ್ತಿದ್ದಾರೆ, ಅವ್ರು ಆ ಕಂಟೆಂಟ್ ಮಾಡ್ತಿದ್ದಾರೆ, ಅದನ್ನೇ ಮಾಡೋಣ, ಆ ಥರದ್ದೆಲ್ಲ ಏನೂ ಇಲ್ಲ. ಸೊ ನನಗೆ ನಿಮಗೆ ಯಾವ್ಯಾವ ಟಾಪಿಕ್ ನನ್ನ ಮೈಂಡಲ್ಲಿ ಬರ್ತಾ ಇತ್ತು ನಾನು ಪ್ರೆಗ್ನೆಂಟ್ ಆಗಿದ್ದಾಗ, ಸೊ ಆ ಟಾಪಿಕ್ಗಳನ್ನ ನಾನು ನಿಮಗೆ ಕ್ಲಾರಿಫೈ ಮಾಡ್ತಾ ಇದ್ದೀನಿ. ನಾನು ಎಲ್ಲನೂ ನೋಟ್ ಡೌನ್ ಮಾಡಿ ಇಟ್ಕೊಂಡಿದ್ದೆ. ಇದು ಹಿಂಗೆ ಬಂದರೆ ಈ ಥರದ್ದು ಸಿಂಪಲ್ ಸಿಂಪಲ್ ಕ್ವೆಶನ್ಸ್ ಮೈಂಡಲ್ಲಿ ಬಂದೇ ಬರುತ್ತೆ ಯಾರಿಗಾದ್ರೂ, ಪ್ರೆಗ್ನೆಂಟ್ ಆಗಿರೋರಿಗೆ ಅಥವಾ ನಿಮಗೆ C-section ಆಗಿರೋರಿಗೆ. ಈ ಥರ ಸಿಂಪಲ್ ಸಿಂಪಲ್ಲೇ ತುಂಬ ಕನ್ಫ್ಯೂಷನ್ ಆಗ್ತಾ ಇರುತ್ತೆ, ಬಟ್ ಯಾರ ಹತ್ರ ಕೇಳೋದು ಅಂತ ಗೊತ್ತಾಗ್ತಿರಲ್ಲ. ಅದಕ್ಕೋಸ್ಕರ ನಾನು ಕ್ಲಿಯರ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ನಿಮಗೆ ಒಂದು ಕ್ವಿಕ್ಕಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಿಮಗೆ C-section ಆಗಿದೆ ಅಂತ ಅಂದ್ಕೊಳ್ಳಿ, ಅಸ್ಯೂಮ್ ಮಾಡ್ಕೊಳ್ಳಿ. ಸೊ ನಿಮಗೆ C-section ಆಗಿದ್ದರೆ ನಿಮಗೆ ಅಲ್ಲಿಂದ ಒಂದು 3 to 4 ಡೇಸ್ವರೆಗೂ ನಿಮಗೆ ಹೆವಿ ಬ್ಲೀಡಿಂಗ್ ಆಗುತ್ತೆ. ಹೆವಿ ಬ್ಲೀಡಿಂಗ್ ಅಂದರೆ ಎಷ್ಟು? ಏನು 1 ಲೀಟ್ರು 2 ಲೀಟ್ರು ಅಷ್ಟಾಗತ್ತಾ? ನೋ, ಆ ಥರ ಏನಿಲ್ಲ. ಸೊ ನಿಮಗೊಂದು ಎಷ್ಟಾಗತ್ತೆ ಅಂದರೆ ಒಂದು ಬಿಸ್ಲರಿ ವಾಟರ್ ಬಾಟಲ್ ಹಾಫ್ ಲೀಟರ್ದು ನೋಡಿದ್ದೀರಲ್ಲ, ಇಷ್ಟು ಉದ್ದ ಇರುತ್ತೆ. ಸೊ ಅಷ್ಟು ಲೆವೆಲಿಗೆ ಆಗ್ಬೋದು. ಅದು ನಿಮಗೆ ಯೂರಿನ್ ಜೊತೆ ಮಿಕ್ಸ್ ಆಗಿನೇ ಬರೋದು, ಅದೇನು ಬರೀ ಬ್ಲೀಡಿಂಗೇ ಅಷ್ಟು ಬರೋದಿಲ್ಲ ನಿಮಗೆ. ನೀವು ಯಾವಾಗ ಯೂರಿನ್ ಪಾಸ್ ಮಾಡೋದಕ್ಕೆ ಹೋಗ್ತೀರಾ ಆವಾಗ ಅದ್ರ ಜೊತೆನೇ ಮಿಕ್ಸ್ ಆಗಿ ನಿಮಗೆ ಅಷ್ಟು ಬರೋದು. ಓಕೆ, ಸೊ ಬರೀ ಬ್ಲೀಡಿಂಗ್ಗೆ ಅಷ್ಟೊಂದು ಲೆವೆಲಿಗೆ ಏನಾಗಲ್ಲ. ಸೊ it's kind ನೀವು ಪೀರಿಯಡ್ಸ್ ಹೆಂಗೆ ಆಗ್ತೀರಾ, ಪೀರಿಯಡ್ಸ್ ಆಗೋ ಟೈಮಲ್ಲಿ ಎಷ್ಟು ಬ್ಲೀಡ್ ಇರುತ್ತೆ ಅದಕ್ಕಿಂತ ಒಂದು 2ರಿಂದ 3 ಪಟ್ಟು ಜಾಸ್ತಿ ಇರ್ಬೋದು ನಾರ್ಮಲ್ ಬ್ಲೀಡಿಂಗ್ ಆದರೆ. ಬಟ್ ನಿಮಗೆ ಫಸ್ಟು 3 ಡೇಸ್ ನೀವು ಯಾವಾಗ ಯೂರಿನ್ ಪಾಸ್ ಮಾಡ್ತೀರಾ ಅವಾಗೆಲ್ಲ ಅದ್ರ ಜೊತೆ ಮಿಕ್ಸ್ ಆಗಿ ಬರೋದ್ರಿಂದ ಓ ಮೈ ಗಾಡ್ ಇಷ್ಟೊಂದು ಬ್ಲಡ್ ಹೋಗ್ತಾ ಇದೆ ಅಂತ ನಿಮಗೆ ಅನ್ಸತ್ತೆ ಅಷ್ಟೇ.
ಸೊ ಇದೊಂದು ಫಸ್ಟ್ ಥಿಂಗ್. ಓಕೆ, ಸೊ ಇದಾದಮೇಲೆ ನಿಮಗೆ ಇದು ಎಷ್ಟು ದಿನದವರೆಗೂ ಈ ಥರ ಹೆವಿ ಆಗುತ್ತೆ ಅಂದರೆ, ನಾವು ಯೂರಿನ್ ಪಾಸ್ ಮಾಡಿದಾಗ ಎಲ್ಲನೂ ಇಷ್ಟು ಬ್ಲೀಡ್ ಬರ್ತಾ ಇರುತ್ತಾ, ಎಷ್ಟು ದಿನದವರೆಗೂ ಬರುತ್ತೆ ಅಂದರೆ ಇಲ್ಲ. ಸೊ ಇದು C-section ಆದಾಗ ಫಸ್ಟು ಒಂದು 3-4 ಡೇಸ್ ನಮಗೆ ಪದೇ ಪದೇ ಎದ್ದು ಯೂರಿನ್ ಪಾಸ್ ಮಾಡೋದಕ್ಕೆ ಆಗ್ತಾ ಇರಲ್ಲ ಅಲ್ವಾ. ಸೊ ಜಾಸ್ತಿ ಒಂದೇ ಸರಿ ನಾವು ಹೋದಾಗ ಜಾಸ್ತಿ ನಮ್ಗೆ ಯೂರಿನ ಪಾಸ್ ಮಾಡಬೇಕು ಅಂತ ಅನಿಸುತ್ತಲ್ವ. ಸೊ ಆವಾಗ ಅದು ಮಿಕ್ಸ್ ಆದಾಗ ನಿಮಗೆ ಇಲ್ಲ ಹೆವಿ ಹೋಗ್ತಾ ಇದೆ ಅಂತ ಫೀಲ್ ಆಗ್ಬೋದು ಅಷ್ಟೇ. ಸೊ ಅದರ್ವೈಸ್ ನೀವು ನಾರ್ಮಲಾಗೆ ಪದೇ ಪದೇ, ಅದಕ್ಕೆ ಹೇಳೋದು C-section ಆದವ್ರು ಯಾವಾಗ್ಲೂ ನೀವು ಜಾಸ್ತಿ ರೆಸ್ಟ್ ಮಾಡಿದಷ್ಟು ನಿಮಗೆ ಪೇಯ್ನ್ ಜಾಸ್ತಿ ಆಗುತ್ತೆ. ಸೊ ತುಂಬ ರೆಸ್ಟ್ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ if in case ಒಂದು ಸ್ವಲ್ಪ ನಾನು ಎದ್ದೊಳೋದಕ್ಕೆ ಪಾಸಿಬಲ್ ಇದ್ದೀನಿ ಅಥವಾ ನಂಗೆ ಯಾರಾದರೂ ಹೆಲ್ಪ್ ಮಾಡಿದ್ರೆ, ಈ ಕಡೆ ಒಬ್ರು ಈ ಕಡೆ ಒಬ್ಬರು ನಿಂತ್ಕೊಂಡು ಹೆಲ್ಪ್ ಮಾಡಿದ್ರೆ ಎದ್ದೊಳ್ಬೋದು ನಾನು ಅಂತ ನಿಮಗೇನಾದರೂ ಫೀಲ್ ಆದರೆ, ದಯವಿಟ್ಟು 2 ಅವರ್ಸ್ಗೆ ಒಂದು ಸರಿನಾದರೂ ನಿಮಗೆ ಯೂರಿನ್ ಬರಲಿ ಬರದೇ ಇರಲಿ, ನೀವು ಹೋಗಿ ಯೂರಿನ್ನ ಪಾಸ್ ಮಾಡ್ಕೊಳ್ಳಿ. ಓಕೆ, ಆಲ್ಸೋ ನಾನು ಇವತ್ತು ನಿಮಗೆ ಯಾವ ರೀತಿ ಪ್ಯಾಡ್ಗಳನ್ನ ನೀವು ಯೂಸ್ ಮಾಡಬೇಕು, ನನಗೆ ಕಮೆಂಟಲ್ಲೇ ಒಂದು ಕಾಮೆಂಟ್ ಬಂದಿತ್ತು, ಯಾವ ರೀತಿ ಪ್ಯಾಡನ್ನ ನಾವು ತೊಗೋಬೇಕು, ನಾರ್ಮಲ್ ಪ್ಯಾಡು ಓಕೆನಾ, ಅದನ್ನು ತೊಗೊಂಡು ಹೋಗ್ಬೋದಾ ಹಾಸ್ಪಿಟಲ್ಗೆ ಅಂತ ಕೇಳ್ತಾಯಿದ್ರು. ಖಂಡಿತವಾಗ್ಲೂ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ನಾರ್ಮಲ್ ಪ್ಯಾಡ್ ಇದಕ್ಕೆ ವರ್ಕ್ ಆಗಲ್ಲ ಅಂತ ಅನಿಸುತ್ತೆ. Because ನಿಮಗೆ ನಾರ್ಮಲಾಗಿ ವಿಸ್ಪರ್ ಆಗಲಿ ಇದೆಲ್ಲ ಏನು ಗೊತ್ತಾ, ಇಚ್ಚಿಂಗ್ ಆಗುತ್ತೆ ತುಂಬ. ನೀವು ಇದಕ್ಕೆ ಸ್ವಲ್ಪ ಒಳ್ಳೆ ಬ್ರ್ಯಾಂಡನ್ನು ಇನ್ವೆಸ್ಟ್ ಮಾಡಲೇಬೇಕಾಗತ್ತೆ. So you feel so comfortable. Already ನಿಮಗೆ ಹೊಟ್ಟೆ ಹತ್ರ ಪೇಯ್ನ್ ಆಗ್ತಿರುತ್ತೆ, ಆ ಪೇಯ್ನು ಮತ್ತು ಇಲ್ಲಿ ರ್ಯಾಷಸ್ ಏನಾದ್ರು ಆಗಿಬಿಟ್ರೆ ತೊಡೆ ಹತ್ರ, ಅದನ್ನು ಇದನ್ನು ನೀವು ಎರಡನ್ನೂ ಖಂಡಿತವಾಗ್ಲೂ ನೀವು ಆ ಟೈಮಲ್ಲಿ ಇದನ್ನೆಲ್ಲ ಬೇರ್ ಮಾಡೋದಕ್ಕಾಗಲ್ಲ. ಸೊ ನೀವು ಒಂದು ಸ್ವಲ್ಪ ಒಳ್ಳೆ ಕ್ವಾಲಿಟಿ ಪ್ಯಾಡ್ಗೆ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಆಲ್ಸೋ ರೆಗ್ಯುಲರ್ ಪೀರಿಯಡ್ ಪ್ಯಾಡ್ಗಳು ಇದಕ್ಕೆ ಆಗೋದಿಲ್ಲ. ಓಕೆ, ಸೊ ಆಗುತ್ತೆ ಇಲ್ಲ ಅಂತಲ್ಲ, ಬಟ್ ನಿಮಗೆ ಅದು ಕಂಫರ್ಟಬಲ್ ಅಲ್ಲ. ಅದು ರೆಗ್ಯುಲರ್ ಪೀರಿಯಡ್ ಬ್ಲೀಡಿಂಗೇ ಬೇರೆ ಥರ ಇರುತ್ತೆ, ಇದು ಸ್ವಲ್ಪ ನಿಮಗೆ ವಾಟ್ರಿ ಲೆವೆಲಲ್ಲಿ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಇದೇ ನಿಮಗೆ ಬೇರೆ ಥರ ಬರೋದ್ರಿಂದ ಸ್ವಲ್ಪ ಫ್ಲೋ ಜಾಸ್ತಿ ಕೂಡ ಇರೋದ್ರಿಂದ ನೀವೇನು ಮಾಡಬೇಕು, ಬೇರೆ ಥರದನ್ನು ಯೂಸ್ ಮಾಡಬೇಕಾಗತ್ತೆ. ಲೈಕ್ ನಿಮಗೆ ಪ್ಯಾಂಟೀಸ್ ಥರ ಬರುತ್ತೆ, ಸೊ ಅದನ್ನು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ that ಹೊಟ್ಟೆವರೆಗೂ ಫುಲ್ ಕವರ್ ಆಗಿರುತ್ತೆ. C-section ಆಗಿದೆ, ಹೊಟ್ಟೆ ಮೇಲೆಲ್ಲ ಕವರ್ ಆದರೆ ಏನೂ ಆಗಲ್ಲ. Because ನಿಮಗೆ C-section ಆದಮೇಲೆ ನಿಮ್ಗೆ ಅದ್ರ ಮೇಲ್ಗಡೆ ಒಂದು ಪಟ್ಟಿನ ಹಾಕಿರ್ತಾರೆ. ಸೊ that ನಿಮಗೆ ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ, ಟಚ್ಚು ಆಗಲ್ಲ ಅದು. ಸೊ ನೀವು ಹೊಟ್ಟೆಯಿಂದ ಮೇಲ್ವರೆಗೂ ಪ್ಯಾಂಟೀಸ್ ಥರ ಹಾಕ್ಕೊಂಡ್ರೆ ನಿಮ್ಗೆ ಈಸಿ ಇರುತ್ತೆ, ರಿಮೂವ್ ಮಾಡೋದಕ್ಕೂ ಹಾಕ್ಕೊಳ್ಳೋದಕ್ಕೂ ಈಸಿ. ಓಕೆ, ಇಲ್ಲ ಅಂತಂದರೆ ಏನು ಮಾಡಬೇಕಾಗತ್ತೆ ಗೊತ್ತಾ, ನೀವು ನಾರ್ಮಲ್ ಪ್ಯಾಡ್ಸ್ ತೊಗೊಂಡ್ರೆ ನೀವು ಪ್ಯಾಂಟೀಸ್ ಹಾಕ್ಕೋಬೇಕು. ಅಗೇನ್ ಪ್ಯಾಂಟೀಸ್ ನಿಮ್ಮ ಹೊಟ್ಟೆ ಮೇಲ್ವರೆಗೂ ಅಂತೂ ಬರಲ್ಲ, ಅದು ಸ್ವಲ್ಪ ಕೆಳಗಡೆ ಇರುತ್ತೆ ಅಲ್ವಾ, ನಮ್ಮ ಸೊಂಟಕ್ಕೆ ಫಿಟ್ ಆಗುತ್ತೆ ಪ್ಯಾಂಟೀಸು. ಸೊ ಅದ್ರ ಒಳಗೆ ನೀವು ಪ್ಯಾಡ್ನ ಹಾಕ್ಕೊಂಡಾಗ ಏನಾಗುತ್ತೆ, ಅದು ನಿಮಗೆ ಡೈರೆಕ್ಟು ನಿಮ್ಮ ಸ್ಟಿಚ್ ಏನು ಹಾಕಿರ್ತಾರಲ್ಲ ಅದ್ರ ಮೇಲೆ ಇರುತ್ತೆ. ಸೊ ಅಂಥದ್ದು ಹಾಕ್ಕೊಳ್ಳೋದಕ್ಕಿಂತ ನೀವು ಡೈರೆಕ್ಟ್ ಒಂದು ಪ್ಯಾಂಟಿ ಥರ ಇರೋದನ್ನೇ ನೀವು ತೊಗೊಳ್ಳಿ. ನಾನು ಇಲ್ಲಿ ಫೋಟೋ ತೋರಿಸ್ತೀನಿ, ನಾನು ಯಾವ ಬ್ರ್ಯಾಂಡ್ ತೊಗೊಂಡಿದ್ದೆ, ಅದು ಹೇಗಿತ್ತು ಅಂತ ನಾನು ತೋರಿಸ್ತೀನಿ. ನಾನು 2 ಬಂಡಲ್ ತೊಗೊಂಡಿದ್ದೆ, ಅಂದರೆ 2 ಪ್ಯಾಕೆಟ್ ತೊಗೊಂಡಿದ್ದೆ ನಾನು, ದೊಡ್ಡ ದೊಡ್ಡದು. ಸೊ ಕಂಪ್ಲೀಟಾಗಿ ನಮ್ಗೆ ಎಷ್ಟು ದಿನ ಬ್ಲೀಡ್ವರೆಗೂ ಆಯಿತು ಅಂತ ಹೇಳಿದ್ರೆ, ಒನ್ ಮಂತ್ವರೆಗೂ ನನಗಿವಾಗ ನಿನ್ನೆ 23ನೇ ತಾರೀಕಿಗೆ ಒನ್ ಮಂತ್ ಆಯ್ತಲ್ವ, ಸೊ ನನಗೆ ಇನ್ನೂ ಬ್ಲೀಡಿಂಗ್ ಹೋಗ್ತಾ ಇದೆ. ಯಾವ ರೀತಿ ಅಂದರೆ ಲಿಟಲ್ ಕ್ವಾಂಟಿಟಿ, ಡ್ರಾಪ್ ಡ್ರಾಪ್ ಅಷ್ಟೇ. ಸೊ ಕಂಪ್ಲೀಟಾಗಿ ಹೆವಿ ಹೋಗ್ತಿದೆ ಅಂತಲ್ಲ. ಆಲ್ಸೋ ನಿಮಗೆ ಬ್ಲೀಡಿಂಗ್ ಕಲರ್ ಹೆಂಗೆ ಚೇಂಜ್ ಆಗುತ್ತೆ ಅಂದರೆ ಒಂದು ವಾರ ಫುಲ್ ರೆಡ್ ಇರುತ್ತೆ, ಅದಾದಮೇಲೆ ಒಂದು 15 ಡೇಸಿಗೆ ಒಂದು ಸ್ವಲ್ಪ ಲೈಟ್ ಶೇಡ್ ಆಗುತ್ತೆ. ಸೊ ಇವಾಗ ಒನ್ ಮಂತ್ ಇವಾಗ ಇದ್ದೀವಲ್ಲ, ಇವಾಗ ತುಂಬ ಲೈಟ್ ಲೈಟಾಗೆ ಹೋಗ್ತಾ ಇದೆ. ಸೊ ಜಸ್ಟ್ ನಿಮಗೆ ಲಿಟಲ್ ಡ್ರಾಪ್ ಅಷ್ಟೇ ನಮಗೆ ಬ್ಲೀಡ್ ಆಗೋದು. ಸೊ ನೀವು ಹೆದರ್ಕೊಳ್ಳೋ ಅಂಥದ್ದು ಅವಶ್ಯಕತೆ ಇಲ್ಲ. ನಿಮಗೆ ಬೇಕು ಅದನ್ನ ಎಲ್ಲನೂ ತಿನ್ನಿ.
ಬಾಡಿನಲ್ಲಿ ಬ್ಲಡ್ ಬೂಸ್ಟ್ ಆಗೋದಕ್ಕೆ.
ನಾನು ಹೇಳ್ತಿದ್ದೀನಿ ನೋಡಿ, ಪದೇ ಪದೇ ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತೀನಿ. ಸೊ ಮೊನ್ನೆ ಯಾರೋ ಒಂದು ಕಾಮೆಂಟ್ ಹಾಕಿದರು, ಸಾಂಬ್ರಾಣಿ ಹೊಗೆ ಹಾಕಿದ್ದು ನಮ್ಮ ಪಾಪುಗೂ ಹಾಕ್ತೀವಿ, ನಾನು ಹಾಕ್ಕೊತೀನಿ, ನಾನು ಹೆಲ್ದಿಯಾಗಿದ್ದೀನಿ, ಪಾಪುನೂ ಹೆಲ್ದಿಯಾಗಿದೆ ಅಂತ ಹೇಳಿದ್ರಿ. ಸೊ ಗ್ಲ್ಯಾಡ್ ನಿಮ್ಮ ಪಾಪು ನೀವು ಇಬ್ಬರು ಹೆಲ್ದಿಯಾಗಿರಲಿ, ಟಚ್ ವುಡ್ ಹಾಗೇ ಇರಲಿ. ಸೊ ನಾನು ಹೇಳೋದೇನು ಅಂತಂದರೆ, ನಾನು ಪರ್ಸ್ನಲಿ ಅದನ್ನು ಬಿಲೀವ್ ಮಾಡಲ್ಲ, ಬಟ್ ಬೇರೆಯವ್ರಿಗೆ ನಾನು ಯಾವತ್ತೂ ಅದನ್ನು ಹೇಳಲ್ಲ, ಹಾಕಬೇಡಿ ಮಾಡಬೇಡಿ, ಅದು ಅವ್ರವ್ರ ಕಂಫರ್ಟಬಲ್ ಅಷ್ಟೇ. ಸೊ ನೀವು ಹೆಂಗೆ ಪ್ರಾಕ್ಟೀಸ್ ಮಾಡ್ಕೊಂಡಿರ್ತೀರ ಮನೇಲಿ, ನೀವು ಆ ಥರ ಮಾಡ್ಕೊಳ್ಳಿ. ನನಗೆ ಪರ್ಸ್ನಲಿ ಅದೆಲ್ಲ ಇಷ್ಟ ಆಗಲ್ಲ, ಯಾಕಂದರೆ ಕಣ್ಣಾರ ನಾನು ನೋಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಿರೋದು. ನಾನು ಅದನ್ನು ಇಷ್ಟಪಡಲ್ಲ ಅಂತ. ಅದ್ರ ನಿಮಗೆ ಒಂದು ಸ್ಟೋರಿ ನಾನು ಬೇಕಾದರೆ ನೆಕ್ಸ್ಟು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ, ಏನು ಸ್ಟೋರಿ ಅದು ನಾನು ಕೇಳಿದ್ದು ನೋಡಿದ್ದು ಕಣ್ಣಾರ, ನನ್ನ ಫ್ಯಾಮಿಲಿಯಲ್ಲೇ ನೋಡಿರೋದು ನಾನು. ಬೇಕು ಅಂದರೆ ನೀವು ಕಮೆಂಟ್ ಮಾಡಿ, ನಾನು ಆ ಸ್ಟೋರಿನ ನಿಮಗೆ ಶೇರ್ ಮಾಡ್ತೀನಿ ಖಂಡಿತವಾಗ್ಲೂ. ನಾನು ಏನಕ್ಕೆ ಆ ಥರದ್ದೆಲ್ಲ ಓಲ್ಡ್ ಟ್ರೆಡಿಷನ್ಸ್ಗಳನ್ನ ಅಷ್ಟೊಂದು ನಾನು ಬಿಲೀವ್ ಮಾಡೋದಿಲ್ಲ, ನಾನು ನನ್ನ ಪಾಪಕ್ಕೆ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇಲ್ಲ ಅನ್ನೋದಕ್ಕೆ ಅದೊಂದು ಮೇಜರ್ ರೀಸನ್. ಅದಕ್ಕೋಸ್ಕರ ನಾನು ನಿಮಗೆ ಆ ಥರ ಹೇಳಿದೆ ಅಷ್ಟೇ. ಬಟ್ ನೀವು ಹಾಕ್ತಿದ್ದೀರಾ, ನೀವು ಕಂಫರ್ಟಬಲ್ ಇದ್ದೀರಾ ಅಂದರೆ ಅದ್ರದ್ದು ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಮಾಡ್ಕೋಬೋದು. So coming to the point, ಇವಾಗ ನಾನು ಹೇಳಿದೆ ಅಲ್ವಾ ನಿಮಗೆ ಪ್ಯಾಡ್ ಯಾವ ರೀತಿ ಯೂಸ್ ಮಾಡಬೇಕು, ಬ್ಲೀಡಿಂಗ್ ಎಷ್ಟು ದಿನ ಹೋಗುತ್ತೆ ಅಂತ. ಸೊ ಬ್ಲೀಡಿಂಗ್ ಇದು ಹೀಗೆ ಎಲ್ಲರಿಗೂ ಆಗತ್ತಾ ಅಂದರೆ ಖಂಡಿತ ಇಲ್ಲ. ಕೆಲವೊಬ್ಬರಿಗೆ ಒಂದು 15 ಡೇಸ್ಗೆ ಸ್ಟಾಪ್ ಆಗ್ಬೋದು, ಕೆಲವೊಬ್ಬರಿಗೆ 20 ಡೇಸಿಗೆ ಸ್ಟಾಪ್ ಆಗ್ಬೋದು, ಸೊ ಕೆಲವೊಬ್ರಿಗೆ 1 ಮಂತ್ ಕಂಪ್ಲೀಟಾಗಿ ಆಗ್ಬೋದು. ಸೊ ನಾನು ಹೇಳೋದೇನು ಅಂದರೆ, ನಮ್ಮ ಬಾಡಿ ಎಷ್ಟು ಕೆಟ್ಟ ರಕ್ತ ಇರುತ್ತೆ ಅಷ್ಟೆಲ್ಲ ಹೋದರೆ ಭಾರಿ ಒಳ್ಳೆಯದು. ಅದೆಲ್ಲ ಸ್ಟಾಕ್ ಆಗಿ ಮತ್ತು ನಮ್ಮ ಬ್ಲಡ್ಡು ಪ್ಯೂರಿಫಿಕೇಷನ್ ಮಾಡೋದ್ರಲ್ಲಿ ಸ್ಲೋ ಆಗಿ, ಹಾಗೇ ನಮ್ಮ ಕಲರ್ ಕಾಂಪ್ಲೆಕ್ಷನ್ ಎಲ್ಲ ಡಾರ್ಕ್ ಆಗಿ ಅವೆಲ್ಲ ಆಗೋದಕ್ಕಿಂತ ಎಷ್ಟು ದಿನ ಹೋಗುತ್ತೋ ನಮಗೆ ಬಾಡಿನಲ್ಲಿರುವಂಥ ಕೆಟ್ಟ ರಕ್ತ ಹೋಗ್ಬಿಡ್ಬೇಕದು. ಸೊ ಅದು ತುಂಬ ಒಳ್ಳೆಯದು. ಸೊ ಹಂಗನ್ಬಿಟ್ಟು ಇದು ಹೋಗೋದಕ್ಕೆ ಅದು ಇದು ಮಾತ್ರೆ ಮತ್ತು ಮೆಡಿಸಿನ್ಸು, ಹೋಮ್ ರೆಮಿಡಿ ಅವೆಲ್ಲ ಏನೂ ಮಾಡೋದಕ್ಕಾಗಲ್ಲ. ಸೊ ಇದು ಜಸ್ಟ್ ನ್ಯಾಚುರಲ್ ಪ್ರಾಸೆಸ್ ಅಷ್ಟೇ, ಅದು ಹೆಂಗಿದೆ ಅದೇ ರೀತಿ ಇರುತ್ತೆ. ಸೊ 1 ಮಂತು ನಿಮಗೇನು ರ್ಯಾಷಸ್ ಆಗಿಲ್ವಾ ಅಂತ ನೀವು ಕೇಳ್ಬೋದು ನನ್ನ ಅಲ್ವಾ. 1 ಮಂತ್ ಕಂಪ್ಲೀಟಾಗೆ ನಾವು ಅದು ಪ್ಯಾಂಟೀಸ್ ಥರದ್ದು ಪ್ಯಾಡ್ ಯೂಸ್ ಮಾಡಿರ್ತೀವಿ ಅಲ್ವಾ. ಸೊ 1 ಮಂತ್ ನಿಮಗೆ ರ್ಯಾಷಸ್ ಏನೂ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ನನಗೆ ಸಿಂಗಲ್ ಡೇನೂ ರ್ಯಾಷಸ್ ಆಗಿಲ್ಲ ನನಗೆ. ಆಲ್ಸೋ ನಿಮ್ಮ ಪರ್ಸ್ನಲ್ ಹೈಜೀನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಸಾರಿ ನಿಮಗೆ ಯೂರಿನ್ ಇನ್ಫೆಕ್ಷನ್ ಬಂತು ಅಂತ ಹೇಳಿದ್ರೆ ನೀವು ಮಿನಿಮಮ್ 7 ಡೇಸ್ ಒದ್ದಾಡಬೇಕಾಗತ್ತೆ. ಸೊ ಅದಕ್ಕೆ every day must and should ಸ್ನಾನ ಮಾಡ್ಕೊಳ್ಳಿ. If possible 2 ಸರಿ ಸ್ನಾನ ಮಾಡ್ಕೊಳ್ಳಿ, ಬೆಳಗ್ಗೆ ಒಂದು ಸರಿ, ರಾತ್ರಿ ಮಲ್ಕೋಬೇಕಾದ್ರೆ ಒಂದು ಸರಿ. So you feel relaxed, night ಮಲ್ಕೋಬೇಕಾದ್ರೆ ನಿದ್ದೆನೂ ಚೆನ್ನಾಗಿ ಬರುತ್ತೆ. ಸೊ ಆಲ್ಸೋ ಮತ್ತು ನೀವು ಬಾಡಿ ನೆಂದಿದ್ದಾಗ ಪ್ಯಾಡ್ಗಳನ್ನ ಯೂಸ್ ಮಾಡಬೇಡಿ, ಅದು ಇನ್ನೂ ಸ್ವಲ್ಪ ಜಾಸ್ತಿನೇ ನಿಮಗೆ ಇರಿಟೇಷನ್ ಆಗ್ಬೋದೇನೋ. ಅದಕ್ಕೋಸ್ಕರ ಬಾಡಿ ಕಂಪ್ಲೀಟಾಗಿ ಡ್ರೈ ಇರಬೇಕು ನೀವು ಸ್ನಾನ ಮಾಡಾದ್ಮೇಲೆ, ಆಮೇಲೆ ನೀವು ಅದನ್ನು ವೇರ್ ಮಾಡಿ. ಆಮೇಲೆ ಈ ಪೌಡರು ಅದನ್ನೆಲ್ಲ ಹಾಕೋದು ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೋಬೇಡಿ. ಸೊ ಇದು ಪ್ಯಾಡ್ ತುಂಬ ಒಳ್ಳೆ ಕ್ವಾಲಿಟಿ ತೊಗೊಂಡಾಗ ನಿಮಗೇನು ಆ ಥರ ಪ್ರಾಬ್ಲಮ್ ಆಗಲ್ಲ. ಓಕೆ, ನಾರ್ಮಲಾಗೆ ಆರಾಮಾಗೆ ನೀವು ಸೇಫಾಗೆ ಒನ್ ಮಂತನ್ನು ಕೂಡ ಕಳೆದ್ಬಿಡ್ಬೋದು ನೀವು ಆರಾಮ್ಸೆ. ಸೊ ಹೋಪ್ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata, take care, bye. Also ಇದ್ರ ಮೇಲೆ ಏನಾದ್ರು ಕ್ವೆಶನ್ ಇದ್ದರೆ ಪ್ಲೀಸ್ ನನ್ನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ನಿಮಗೆ ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಓಕೆ.